ಸದಾಶಿವ ಆಯೋಗದ ವರದಿ ಬಗ್ಗೆ ಯಾವುದೇ ಸರ್ಕಾರಗಳು ಚಕಾರ ಎತ್ತದಂತ ಸಂದರ್ಭದಾಗ ಕಳೆದ ಬಾರಿ ಸರ್ಕಾರ ರಾಜ್ಯದಲ್ಲಿ ಆಡಳಿತದಲ್ಲಿದ್ದಂತ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಒಂದು ಏಕ ಮತ ಮಾಧುಸ್ವಾಮಿ ಆಯೋಗವನ್ನು ರಚನೆ ಮಾಡಿ ಏನು ಎಸ್ ಸಿ ಎಸ್ ಟಿ ಅವರಿಗೆ ಇರ್ತಕ್ಕಂಥ ಮೀಸಲಾತಿ ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಅನ್ನು ಮಾಡಿದ್ರು. ಆ ಮೀಸಲಾತಿ ಅಂಕೆಯಲ್ಲಿ ಹೆಚ್ಚು ಕಮ್ಮಿ ಆಗ್ತದೆ ಅನ್ನೋ ಕಾರಣಕ್ಕೆ ಮಾಧುಸ್ವಾಮಿ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನು ಮಾಡಿ ಮಾಧುಸ್ವಾಮಿ ಆಯೋಗ ಸ್ಪಷ್ಟವಾಗಿ ಹೇಳಿತು, ಮಾದಿಗ ಮತ್ತು ಉಪ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟ್ ತೆಗೆದುಕೊಳ್ಳಲು ಅವರು ಅರ್ಹರಿದ್ದಾರೆ ಅಂತೇಳಿ.
ಆ ಧ್ವಜ ತೆಗಿಯಕ್ ಹೇಳ್ರಿ. ಬಾವುಟ ಬಾವುಟ ಅಡ್ಡ ಅಡ್ಡ.
ಮುಂದೆ ಬಸವರಾಜ ಬೊಮ್ಮಾಯಿ ಅವರು ಅದನ್ನ ಸಚಿವ ಸಂಪುಟದಲ್ಲಿ ಒಪ್ಪಿಗೆ ತಗೊಂಡ್ರು. ಒಪ್ಪಿಗೆ ತಗೊಂಡ್ರೆ ಕೇಂದ್ರಕ್ಕೆ ಶಿಫಾರಸು ಮಾಡ್ತಕ್ಕಂತ ಒಂದು ಅವಧಿಯೊಳಗೆ ಮುಂದೆ ಏನಾಯ್ತು ಅಂತ ಹೇಳಿದ್ರೆ, ತಾಂತ್ರಿಕವಾಗಿ ಚುನಾವಣೆ ಬಂದಿದ್ರಿಂದ ಏನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಸಿದ್ದರಾಮಯ್ಯನವರು, ಕಾಂಗ್ರೆಸ್ಸಿನ ಹಲವು ನಾಯಕರು, ಇಲ್ಲ ಬಸವರಾಜ ಬೊಮ್ಮಾಯಿ ಅವರು, ಬಿಜೆಪಿ ಸರ್ಕಾರದವರು ಕೇವಲ ಮೂಗರಿಸುವ ತಂತ್ರವನ್ನು ಮಾಡಿದ್ದಾರೆ ಅಂತೇಳಿ ಮಾದಿಗ ಜನತೆಗೆ ತಪ್ಪು ಸಂದೇಶವನ್ನು ಕೊಟ್ಟು ತಪ್ಪು ಅಪಪ್ರಚಾರವನ್ನು ಮಾಡಿ, ನಾವು ನಿಜವಾಗಿ ನಮಗೆ ಅಧಿಕಾರ ಕೊಟ್ಟಿದ್ದಾದ್ರೆ ಕರ್ನಾಟಕ ರಾಜ್ಯದಲ್ಲಿ ನಾವು ಪ್ರಥಮ ಅಧಿವೇಶನದಲ್ಲಿ ನಾವು ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. ಎಲ್ಲಿದೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ? ಎಲ್ಲಿದೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ? ಈ ರಾಜ್ಯದಲ್ಲಿ ಮಾದಿಗರ ಶಕ್ತಿ ಏನು ಅನ್ನೋದನ್ನ ಈ ರಾಜ್ಯದಲ್ಲಿ ಸುಮಾರು ನಲವತ್ತು ವರ್ಷ ಸೋಲಿಲ್ಲದ ಸರದಾರ ಅಂತಕ್ಕಂಥ ವ್ಯಕ್ತಿಗೆ ಮಾದಿಗ ಜನತೆ ಸೋಲನ್ನು ಭೇದಿಸಿದ್ದಾರೆ ಎತ್ತರೆಯಲ್ಲಿ. ನಾನೇ ಸಂವಿಧಾನ ರಕ್ಷಕ, ನಾನೇ ಅಂಬೇಡ್ಕರ್ ವಾದಿ ಅಂತ ಹೇಳುತ್ತಿರುವ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಎಲ್ಲಿ ಹೋಗಿದೆ ನಿಮ್ಮದು ಮಾದಿಗರು ಕೊಟ್ಟಿರ್ತಕ್ಕಂಥ ಮಾತು? ಎಲ್ಲಿ ಹೋಗಿದೆ? ನೆರೆಯ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿದೆ. ಅವರು ಸದಾಶಿವ ಆಯೋಗದ ವರದಿಯನ್ನು ಅವರು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಾರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ. ತಮಗೆ ಸುಪ್ರೀಂ ಕೋರ್ಟ್ ಆದೇಶ ಅನ್ವಯವಾಗುವುದಿಲ್ವಾ ಮಾನ್ಯ ಸಿದ್ದರಾಮಯ್ಯನವರೇ? ಬಂಧುಗಳೇ, ಅರ್ಥ ಮಾಡಿಕೊಳ್ಳಿ, ಸುಪ್ರೀಂ ಕೋರ್ಟ್ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ. ಏಳು ಜನ ನ್ಯಾಯಮೂರ್ತಿಗಳು ಬಹುಮತದ ತೀರ್ಮಾನವನ್ನು ಕೊಟ್ಟಿದ್ದಾರೆ. ಬಹುಮತದ ತೀರ್ಮಾನ ಸಂವಿಧಾನ ಪೀಠದಲ್ಲಿ ಸಂವಿಧಾನ ಪೀಠದಲ್ಲಿ ಅನ್ಯ ಜಾತಿಯ ಸಹೋದರರು ಪ್ರಶ್ನೆ ಮಾಡಿದ್ದಕ್ಕೆ ಸಂವಿಧಾನ ಪೀಠ ಕೂಡ ಸಂವಿಧಾನ ಪೀಠ ಕೂಡ ಏಳು ಜನ ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥ ಒಂದು ಆದೇಶವನ್ನು ಎತ್ತಿ ಹಿಡಿಯಲಾಗಿದೆ. ಇಷ್ಟಾದರೂ ಕೂಡ ನೀವು ಮಾದಿಗರಿಗೆ ಕಣ್ಮರೆಸುವ ತಂತ್ರವಾಗಿ ನಾಗಮೋಹನ್ ದಾಸ್ ವರದಿಯನ್ನ ಒಂದು ಆಯೋಗವನ್ನು ರಚನೆ ಮಾಡಿದ್ದೀರಿ. ಉದ್ದೇಶ ಏನು ಅನ್ನೋ ಸನ್ಮಾನ್ಯ ಸಿದ್ದರಾಮಯ್ಯನವರೇ?
ನಾಗಮೋಹನ್ ದಾಸ್ ಅವರ ಆಯೋಗ ರಚನೆ ಮಾಡುವ ಸಂದರ್ಭದಲ್ಲಿ ಸರ್ಕಾರ ಕೊಟ್ಟದ ಗಡುವು ಎರಡು ತಿಂಗಳ. ಬಂಧುಗಳೇ, ಅರ್ಥ ಮಾಡಿಕೊಳ್ಳಿ, ಎರಡು ತಿಂಗಳದಿಂದ ಒಂದು ವರ್ಷದವರೆಗೂ ಇವತ್ತ ಅವಧಿ ಎಕ್ಸ್ಟೆಂಡ್ ಆಗ್ತಾ ಬರ್ತಾ ಇದೆ. ಇವತ್ತು ನಾನು ಟಿವಿ ಮಾಧ್ಯಮದಲ್ಲಿ ನೋಡಿದೆ, ಟಿವಿ ಮಾಧ್ಯಮದಲ್ಲಿ ನೋಡಿದೆ, ನಾಲ್ಕನೇ ತಾರೀಕಿಗೆ ಸದಾಶಿವ ಏನೋ ನಾಗಮೋಹನ್ ದಾಸ್ ಅವರು ವರದಿಯನ್ನು ಕೊಡ್ತಾರೆ ಅಂತೇಳಿ. ಬಂಧುಗಳೇ, ವರದಿ ಕೊಟ್ಟ ಮಾತ್ರಕ್ಕೆ ಒಳ ಮೀಸಲಾತಿ ಜಾರಿ ಆಗುವುದಿಲ್ಲ. ಎ ಜೆ ಸದಾಶಿವ ಆಯೋಗ ಕೊಟ್ಟಿರ್ತಕ್ಕಂಥ ವರದಿಯನ್ನ ಸದಾನಂದ ಗೌಡರು ಸ್ವೀಕಾರ ಮಾಡಿದ್ದಾರೆ. ಏನಾಗಿದೆ? ಮಾದಿಗರಿಗೆ ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ಸದಾ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟ ಮಾತ್ರಕ್ಕೆ ಸದಾ ಒಳ ಮೀಸಲಾತಿ ಜಾರಿ ಆಗುವುದಿಲ್ಲ. ಯಾವಾಗ? ನಾಳೆ ನಡೀತಕ್ಕಂಥ ಹದಿನಾರನೇ ತಾರೀಕಿಗೆ ನಡೀತಕ್ಕಂಥ ಸದನದಲ್ಲಿ ನಾನು ಮಂಡನೆ ಮಾಡ್ತೀನಿ ಅಂತಕ್ಕಂಥ ಸ್ಟೇಟ್ಮೆಂಟ್ ಬರಬೇಕು. ಈ ಹೋರಾಟ ಮುಂದುವರಿಬೇಕು. ವಿಧಾನಸಭೆಯಲ್ಲಿ ಅಂಗೀಕಾರ ಆಗದ ಹೊರತು ಒಳ ಮೀಸಲಾತಿ ಜಾರಿ ಮಾಡುವ ಅವಕಾಶ ಇಲ್ಲ. ಬಂಧುಗಳೇ, ಈ ಹೋರಾಟ ಮುಖ್ಯಮಂತ್ರಿಗಳಿಂದ ನಾನು ವಿಧಾನಸಭೆಯಲ್ಲಿ ಅಂಗೀಕಾರ ಮಾಡುತ್ತೇನೆ ಅನ್ನುವರೆಗೂ ಈ ಹೋರಾಟ ಮುಂದುವರಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ, ಸಮಯದ ಅಭಾವ ಇರುವುದರಿಂದ ಹೋರಾಟಗಾರರ ಒಂದು ಮುಂದಿನ ಅಭಿಪ್ರಾಯಗಳನ್ನು ತಾವು ತಿಳಿಸಬೇಕಾದ್ರಿಂದ ನಿಮಗಿಲ್ಲ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತೆ ಯಾವತ್ತೂ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಜೈ ಜೈ ಮಾದಿಗ.
ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ. ಸಾಕು ಮಾಡ್ರಿ ಸುಳ್ಳಿನ ಕಥೆಯ, ಸಾಕು ಮಾಡ್ರಿ ಸುಳ್ಳಿನ ಕಥೆಯ, ಸಾಕು ಮಾಡ್ರಿ ಮೋಸದ ಕಥೆಯ, ಸಾಕು ಮಾಡ್ರಿ ಮೋಸದ ಕಥೆಯ, ಹಂಚಬೇಕ್ರಿ ಮೀಸಲಾತಿಯ. ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ. ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ. ಊರು ಕೇರಿ ಸ್ವಚ್ಛ ಮಾಡು, ಸ್ವಚ್ಛ ಭಾರತವೇ ನಾವು. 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 ದೇಶದ ಮಲಮೂತ್ರ ಬಳಿಯೋ ದೊಡ್ಡ ಮನುಷ್ಯರೇ ನಾವು. ಸ್ವಚ್ಛ ಮಾಡು ನಮ್ಮವರನ್ನ, ಸ್ವಚ್ಛ ಮಾಡು ನಮ್ಮವರನ್ನ, ಸ್ವಚ್ಛ ಮಾಡು ನಮ್ ಜನರನ್ನ, ಸ್ವಚ್ಛ ಮಾಡು ನಮ್ ಜನರನ್ನ. ತುಚ್ಛವಾಗಿ ಕಾಣುವಿರಲ್ಲೋ ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ. ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ. ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಜನಗಳ ಕಥೆಯ. ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಜನಗಳ ಕಥೆಯ. ಹದಿನೆಂಟರ ಅನುದಾನ ಅಂಬೇಡ್ಕರ್ ಕೊಟ್ಟಾನ ಜಾಣ. ಹದಿನೆಂಟರ ಅನುದಾನ ಅಂಬೇಡ್ಕರ್ ಕೊಟ್ಟಾನ ಜಾಣ. ಆರು ಐದು ಹನ್ನೊಂದು ಸದಾಶಿವ ಹಂಚಾನ ನೋಡ. ನಮ್ಮ ಪಾಲು ನಮಗೆ ಕೊಡಲು, ನಮ್ಮ ಭಾಗ ನಮಗೆ ಕೊಡಲು, ನಿಮಗೇನಾಗೈತೋ ರೋಗ? ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ. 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 ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ.
ಜಾರಿಗೆ ಮಾಡದೇ ಇರ್ತಕ್ಕಂಥ ಸಿದ್ದರಾಮಯ್ಯಗೆ ಹೇಳು ಧಿಕ್ಕಾರ. ಮೀಸಲಾತಿ ಜಾರಿಗೆ ಮಾಡದೇ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು.